ಸಿಪ್ಪಲ್ಗೇರ ಕಬೀರವಾಡ ಅಂತೇಳಿ ಅಲ್ಲಿ ನಮ್ಮ ಜಿಲ್ಲಾಧಿಕಾರಿ ಅವ್ರ ಮನೆ ಹತ್ತಿರ ಪಕ್ಕದಲ್ಲೇ ಊರಿದೆ. ಆ ಊರದಲ್ಲಿ ಏನದ ಸರ್, 99 ಎಕರ್ ಲ್ಯಾಂಡ್ ಸರ್. ಅದು ಹಿಂದೆ ಅಂದ್ರೆ 1954ರಾಗ ಅದು ಲ್ಯಾಂಡ್ ಇತ್ತು ಅಷ್ಟೇ. ಅದರಲ್ಲಿ ಊರು ಕೂಡ ಇದೆ. ಈಗ ಲ್ಯಾಂಡ್ ಒಬ್ರಿಗೂ ಕೂಡ 1 ಎಕರ್ ಎಲ್ಲೂ ಸಿಗ್ಲಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಊರಿತ್ತಿನ ಜಾಗಕ್ಕೆ ಒಬ್ಬ ಸಮಾಧ ಅಂತ ಹೇಳಿ, MA ಸಮಾಧ ಅಂತ ಹೇಳಿ, MA ಸಮಾಧ ಇತ್ತೀಚೆಗೆ ಹತ್ರ ಪೇಪರ್ ಮಾಡ್ಕೊಂಡಾನ ಸರ್ ಅವನ ಹೆಸರು ಮೇಲೆ. ಅದು ಹ್ಯಾಂಗೆ ಮಾಡ್ಕೊಂಡು ನಮಗಂತೂ ಗೊತ್ತಿಲ್ಲ. 2000 ಹತ್ರ ಪೇಪರ್ ಮಾಡ್ಕೊಂಡಿದ್ದಾನ. ಮತ್ತಲ್ಲೊಂದು ಹಳಿದೊಂದು ಬಿಲ್ಡಿಂಗ್ ಇದೆ, ಅದು ಪುರಾತನ ಕಾಲದಾಗಿನ ಬಿಲ್ಡಿಂಗ್ ಸರ್ ಅದು. ಅಂದ್ರೆ ನಮ್ಮ ನಿಜಾಮರು ಟೈಮ್ದಾಗ ಕಟ್ಟಿನ ಬಿಲ್ಡಿಂಗು. ಆ ಊರ ನಡು ಊರದಲ್ಲಿ ಇದೆ. ಆ ಊರದಲ್ಲಿ ಓನ್ಲಿ ಶೆಡ್ಯೂಲ್ ಕಾಸ್ಟ್ ಜನ ಮಾತ್ರ ಇದ್ದಾರೆ, ಮಲೆ ಮಾದಿಗರು ಮಾತ್ರ ಆ ಊರದಲ್ಲಿ ಇದ್ದಾರೆ. ಈಗ ಅಲ್ಲಿ ಬಂದು ಅದು ಹಳಿ ಬಿಲ್ಡಿಂಗ್ನು ಕೂಡ ಕೆಳಗ್ಲಕ್ಕೆ ರೆಡಿ ಆಗಿದ್ದಾನ. ಮತ್ತು ಊರ್ದು ಏನದ ಅಂದ್ರೆ ಎಷ್ಟು 9 ಎಕರ್ 1 ಗುಂಟೆ ಅವನ ಹೆಸರು ಮೇಲೆ ಪೇಪರ್ ಮಾಡ್ಕೊಂಡಿದ್ದಾನೆ ಸರ್. ಈಗ ಅದು ಕೇಸ್ ಟೋಟಲಿ ಊರೇ ಅದು ಓನ್ಲಿ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಿನ ಅದು ಗ್ರಾಮ ಇದೆ ಸರ್.
ಊರೇ ಸರ್ ಅದು. ಅದು ಊರೇ ಪೂರ.
ಅಲ್ಲಿ ಈಗ ಒಬ್ಬ ಬಂದು ಯಾಕೆ ಡಿಸ್ಟರ್ಬ್ ಮಾಡ್ತಾ ಬಾರ್ ಬಾರು. ನಾವು DC ಅವ್ರಿಗೆ ಮನವಿ ಕೊಟ್ಟಿವಿ, DC ಅವರು ತಮ್ಮ ಗಮನ ಕೂಡ ತಂದಿದ್ದಾರೆ ಎಷ್ಟೋ ಸರ್ತಿ. ಆ ಪಾಪ ಯಾರು ಒಬ್ಬ ಗಿರ್ದವ್ರಿಗೆ ಕಳಿಸ್ತೀರಿ, ಆ ಗಿರ್ದವ್ರು ಎಲ್ಲೋ ಹಾದ್ಯಾಗ ನಿಂತು ಕಸಿ ಫೋಟೋ ಹೊಡ್ಕೊಂಡು ಇಲ್ಲ ಸರ್ ಪಟ್ಟ ಲ್ಯಾಂಡ್ ಅಂತ. ಊರು ಹೆಂಗೆ ಪಟ್ಟ ಲ್ಯಾಂಡ್ ಆಗ್ತದ? ಆ ಊರಿಗೆ ಒಂದು ಸರ್ವೆ ನಂಬರ್ ಇರ್ತದ. ಅವ್ನ ಲ್ಯಾಂಡ್ ಅದ ಎಲ್ಲದ ಹುಡ್ಕೊಡ್ರಿ, ನಾವು ಬ್ಯಾಡಲತ್ತಿಲ್ಲ. ಅವ ಯಾಕೆ ನಾವು ನೀವು ನಿಮ್ಗೆ ಕೊಡ್ಬೇಡ್ರಲ್ಲತ್ತಿಲ್ಲ. ಅವ್ನ ಲ್ಯಾಂಡ್ ಎಲ್ಲ ಎಲ್ಲದ ಎಲ್ಲಿ ಹುಡ್ಕೊಡ್ರಿ. ಆ ಥರ ಗೊಂದಲ ಮಾಡ್ತಾ ಇದ್ದಾನೆ ಸರ್. ಮೊನ್ನೆ ಕೇಸ್ ಆಯ್ತು, ಗಲಾಟೆ ಮಾಡ್ದನು ಬಂದ್ ಕಸಿ ಪಾಪ ಇವು ಈ ಜನರ ಮುಂದೆ ಏನತ್ರಿ ಕಲ್ಲು ಮಣ್ಣು ಎಲ್ಲ ಹಾಕ್ಬಿಟ್ಟು ಸರ್ ತಂದ್ ಕಸಿ. ಯಾವುದೋ ಅದು ಪುರಾತನ ಬಿಲ್ಡಿಂಗ್ ಕಟ್ಲಕ್ ಬಂದು ಹಳಿ ಬಿಲ್ಡಿಂಗ್ ಕೆಡಕಿ ಅವ್ನ ಮೇಲೆ FIR ಆಗ್ಬೇಕಲ್ಲ ಸರ್.
ಸರ್ಕಾರಿ ಆಸ್ತಿ ಸರ್. ಸರ್ಕಾರಿ ಆಸ್ತಿ ಸರ್ ಅದು ಬಿಲ್ಡಿಂಗ್ ಅದು.
ಅಲ್ಲಿ ಅಲ್ಲಿ ಮುಣ್ ಬೀಳಕ್ ಬಂದು ಯಾರೋ ಕೇಳಕ್ ಹೋದ್ರು, ಪ್ರೈವೇಟ್ ಲ್ಯಾಂಡ್ದವ್ರು ಕೇಳಕ್ ಹೋದ್ರ ಏ ಅಮರ ಅಂತ ಕಸಿ ಹೇಳ್ತಾನ ಸರ್, ಪೂರಾ ಊರೇ ನಂದದ ಅಂತ. ನಾವ ಚೌಬರ ಠಾಣಕ್ಕೆ ಕಂಪ್ಲೇಂಟ್ ಕೂಡ ಹೋಯ್ ಸರ್. ಅಲ್ಲಿ ನೀವು ಕರ್ಮ ಕೈಗೊಂಡ್ರ ಇವೆಲ್ಲ ಸಮಸ್ಯೆ ಬಗೆ ಅವಾಗಿಂದ ಅವಾಗೆ ಬಗ್ಗೆ ಆಯ್ತು ಬಿಡ್ತಾವ. ಇಲ್ಲಾಂದ್ರೆ ಅವನಿಗೆ ಅವ ಡೈಲಿ ಬರ್ತಾನ, ಊರಿಗೆ ಹೊಂಟಾನ, ಅಡ್ಡಾಡ್ತಾ ಇದ್ದಾನೆ, ಧಮಕಿ ಆಗ್ತದ. ಅವ ಬೀದರ್ ವ್ಯಕ್ತಿ ಅವ.
ಆಗ ಗ್ರಾಮಗಳು ಹೋಗಿದೆ. ಇದು ಏನಾದರೂ ಆಯಿತು ಅಂದರೆ ಜಿಲ್ಲಾ ಆಡಳಿತದ ಹೊಣೆಗಾರ. ನಮ್ಮ ಯಾರಾದರೂ ಗೆಳೆಯರ ಮೇಲೆ ಕೈ ಮಾಡೋದಾಗಲಿ, ಯಾವನೋ ಅಂದಿಸೋದಾಗಲಿ, ಇದೆಲ್ಲ ಏನಾದರೂ ಆಯಿತು ಅಂದರೆ ನಾವು ನೆಕ್ಸ್ಟ್ ಏನದಂದ್ರೆ ನಾವು ಜಿಲ್ಲಾ ಆಡಳಿತ ಅವಾಗ ನಾವು ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡ್ತೀವಿ. ಈಗ ಒಂದು ಸಾಂಕೇತಿಕವಾಗಿ ಒಂದು ಹೋರಾಟದ ಮುಖಾಂತರ ಮನವಿ ಕೊಡ್ಬೇಕಂತ ಹೇಳ್ಕಸಿ ಬಂದಿದ್ದೀವಿ. ಈ ನಮ್ಮ ಮನವಿಯನ್ನು ನಮ್ಮ ಅಧಿಕಾರಿಗಳು ಏನು ಬಂದಿದಾರ, ಈ ಮನವಿಯನ್ನು ಗಂಭೀರತೆಯಿಂದ ಸ್ವೀಕಾರ ಮಾಡ್ಕೊಂಡು ಅವ್ರು ಇವತ್ತು ಎಲ್ಲಿದ್ದರು ಬಹುಶಃ ಮಧ್ಯಾಹ್ನ ಬಂದರು ಅಂದ್ರೆ ಇದು ವಿಷಯ ತಾವೇ ಏನದಂದ್ರೆ ಮನವಿ ಈ ಆಗಿನ ಘಟನೆ ನಾವು ಹೇಳಿನ ಸಮಸ್ಯೆಯನ್ನು ಭಾಳ ಗಂಭೀರತೆಯವ. ಇದರಲ್ಲಿ ನಾವು ಯಾವುದು ಸುಳ್ಳು ಹೇಳತ್ತಿಲ್ಲ, ನಾವೇನೋ ಲ್ಯಾಂಡ್ ಕಬ್ಜಾ ಮಾಡತ್ತಿಲ್ಲ, ಅಥವಾ ಇವ್ರು ಯಾರೋ 1 ಎಕರೆ ನಮಗೆ ಕೊಡಪ್ಪ ಅಂತ ಕೇಳತ್ತಿಲ್ಲ. ಅವ್ನು ಹ್ಯಾಂಗೆ ಪೇಪರ್ ಮಾಡ್ಕೊಟ್ರಿ, ಯಾವ ಮಾಡಿಕೊಟ್ಟಾನ, ಅದೆಲ್ಲ ಹೊರಗೆ ಬರಬೇಕು. ಅವು ಮಾಡ್ಕೊಟ್ಟಿನ ಮ್ಯಾಗೆಲ್ಲ ಶಿಕ್ಷೆ ಆಗಬೇಕು, ಮಾಡ್ಕೊಂಡಿನ ಮ್ಯಾಗೆಲ್ಲ ಕಾನೂನು ಕರ್ಮ ಆಗಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಪಾಣಿ ರದ್ದಾಗಬೇಕು, ಆಗಿದ್ ಆಗ್ಬೇಕು.
ಮೊದಲೇ ರದ್ದಾಗಬೇಕು. ಯಾಕಂದ್ರೆ ಒಂದಿಂದ ಸೇರ್ಸ್ಲಾಕ ಬರ್ತದ,
ಮತ್ತೆ ಕೆಲಸ ಮಾಡ್ತಾನಿಲ್ಲ, ಅದು ಬಂದಾಗ್ಬೇಕು.
ಒಂದಿಂದಾಗ ಒಂದೇ ದಿನದ ಪಾಣಿ ಸೇರಿಸ್ಬಿಡ್ತಾರೆ ಯಾವ್ದೋ ಸೇರ್ಸ್ರ ಅಂತಂದಾಗ ಕ್ಯಾನ್ಸಲ್ ಮಾಡೋಕೆ ಭಾಳ ಕಷ್ಟ ಆಯ್ತದ ಅಧಿಕಾರಿಗಳಿಗೆ. ಇವೆಲ್ಲ ಏನದಂದ್ರೆ ಅಲ್ಲಿ ಏನು ಬಿಲ್ಡಿಂಗ್ ಕಟ್ತಾ ಇದ್ದಾನೆ, ಅಲ್ಲಿ ಮಸ್ಜಿದ್ ಕಟ್ತಾನಂತ ನಾವು ಮಸ್ಜಿದ್ಗೆ ನಾವು ಈಗ ಇದೇ ಸಮಸ್ಯೆ. ನಾವು ಮಸ್ಜಿದ್ಕ ಅವ್ನು ಜನ ಅದ ಅಂದ್ರೆ ಮಸ್ಜಿದ್ ಕಟ್ಟಲಿ, ಅವನೇ ಎಲ್ಲ ಇನ್ನ ಇವತ್ತಿನ ತನಕ ಆ ಊರಾಗ ಅವ್ ಎಲ್ಲಿ ನಾವು ಬಂದು ಕಸಿ ಹಳಿ ಬಿಲ್ಡಿಂಗ್ ಗೌರ್ಮೆಂಟ್ ಬಿಲ್ಡಿಂಗ್ ಅದು ಅಲ್ಲಿ ಬಂದು ಕಸಿ ಎಲ್ಲ ಅಳಸ್ಬಿಟ್ಟು ಕಸಿ ಅದು ಆಟ ಆಡ್ತಾ ಇದಾನ. ಅವನ ಮ್ಯಾಗ ಕೂಡಲೇ ಏನದಂದ್ರೆ ಇವತ್ತಿನ ಡೇಟಿಗೆ ಅವನ ಮ್ಯಾಗ ಏನದಂದ್ರೆ ಆ ಬಿಲ್ಡಿಂಗ್ ಕಟ್ತಾ ಇದಾನ, ಅದು ಹಿಂದಕ್ಕಿಂದ ಎಲ್ಲ ಅಳಸ್ಬಿಟ್ಟಾನ.
ಸರ್ಕಾರ ಅವ್ರಿಗೆ ಪರ್ಮಿಷನ್ ಕೊಟ್ಟದ ಕಟ್ಲಾಕ, ಯಾರು ಕೊಟ್ಟಿಲ್ಲಪ್ಪ.
ಹಾಗಾಗಿ ಇವತ್ತೇ ಏನದಂದ್ರೆ ಅವನ ಮ್ಯಾಗ ಅವ ಡೈಲಿ ಬರ್ತಾ ಇದಾನ ಅಲ್ಲಿ. ಅದಕ್ಕೆ ಹಾಗಾಗಿ ಅವನ ಮ್ಯಾಗ ಕೂಡಲೇ ಸಂಬಂಧಪಟ್ಟ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಕೇಸ್ ಮಾಡಿಬಿಟ್ಟು ಅವನಿಗೆ ಬಂಧಿಸ್ಬೇಕು. ಅವನ ಮ್ಯಾಗ ಏನೇನು ಕೇಸ್ ಕೊಡ್ತಾವ ಎಲ್ಲ ಪ್ರಕರಣಗಳನ್ನು ದಾಖಲೆ ಮಾಡಿ ಬಂಧಿಸಬೇಕು. ಮತ್ತು ಅವನ ಹೆಸರ ಮ್ಯಾಗ ಏನು ಪಾಣಿ ಆಗಿದೆ ಕೂಡಲೇ ರದ್ದಾಗಬೇಕು. ಇಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಇದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅವ್ರ ವಿರುದ್ಧ ಅವ್ರ ಕಚೇರಿ ಎದುರುಗಡೆನೇ ಏನದ ಅಂತಂದರೆ ನಾವು ನ್ಯಾಯ ಪಡ್ಕೊಂಬವರೆಗೂ ಏನದಂದ್ರೆ ನಾವು ನಿರಂತರ ಹೋರಾಟ ಮಾಡ್ತೇವೆ ಅಂತೇಳಿ ಇವತ್ತಿನ ದಿನ ನಮ್ಮ ಮನವಿಯನ್ನು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತಾ ಇದ್ದೀವಿ. ಸರಿ ಕಡೆ
ಅದ್ರ ಪಾಣಿ ಅದ.
ಸರಿ ಕಡೆ ನೋಡಿ.
ಇಲ್ಲ.
ಇವತ್ತಿನ ದಿನ ಏನು ಸಿಪ್ಪಲಗೆರೆ ಕಬೀರವಾಡ ಗ್ರಾಮದ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದ ಎರಡು ಸಮುದಾಯಗಳು, ಆ ಎರಡೂ ಸಮುದಾಯಗಳು ಸುಮಾರು ವರ್ಷಗಳಿಂದ ಆ ಗ್ರಾಮದಲ್ಲಿ ವಾಸ ಮಾಡುತ್ತಿದ್ದು, ಹಾಗಾಗಿ ಈಗ ಇತ್ತೀಚೆಗೆ ಯಾರೋ ಒಬ್ಬ ಬೀದರ್ ವ್ಯಕ್ತಿ MA Samad ಅಂತೇಳಿ ಅವನು 2010ರಾಗ ಪಾಣಿ ಪತ್ರಿಕೆ ಮಾಡಿಕೊಂಡಿದ್ದಾನವ. ಯಾವ ಥರ ಮಾಡ್ಕೊಂಡಿದ್ದಾನ ಅನ್ನೋದು ನಮ್ಗೆ ಗುರುತಿಲ್ಲ. ಈಗ ಇತ್ತೀಚೆಗೆ ಗ್ರಾಮಸ್ಥರು ಎಲ್ಲರಿಗೆ ಗುರುತಾಗಿರುವುದರಿಂದ ಬಹಳ ಕಷ್ಟ ಕೊಡ್ತಾ ಇದ್ದಾನ, ಯಾವುದಕ್ಕೂ ಹೆದರ್ತಾ ಇಲ್ಲ. ಏನು ಹಳಿ ಬಿಲ್ಡಿಂಗ್ ಒಂದು ಆ ಗ್ರಾಮದಲ್ಲಿ ಒಂದು ಹಳಿ ಬಿಲ್ಡಿಂಗ್ ಇದೆ, ಏನು ಪುರಾತನ ಇಲಾಖೆಗೆ ಸೇರಿದ ಬಿಲ್ಡಿಂಗು, ಆ ಬಿಲ್ಡಿಂಗನ್ನು ನಾಶ ಮಾಡ್ತಾ ಇದ್ದಾನ.
ಈಗ ಇತ್ತೀಚೆಗೆ ಏನದ ಅಂದ್ರೆ ಗ್ರಾಮಸ್ಥರು ಎಚ್ಚೆತ್ಕೊಂಡು ಇವತ್ತಿನ ದಿನ ಏನು ಒಂದು ಸಾಂಕೇತಿಕವಾಗಿ ಮೊದಲೆಲ್ಲ ಏನದಂದ್ರೆ ಒಂದೆರಡು ಮನವಿಯನ್ನು ಕೊಟ್ಟಿದ್ದಾರೆ ಆಲ್ರೆಡಿ. ಕೊಟ್ಟರು ಕೂಡ ಏನದಂದ್ರೆ ಅಧಿಕಾರಿಗಳು ಏನು ನಮ್ಮ ಬೀದರ್ ತಹಶೀಲ್ದಾರ್, ಬೀದರ್ ತಾಲೂಕಾ ಮೆಜೆಸ್ಟಿಕ್ ಅಂತ ಏನು ಹೇಳ್ತೀವಿ, ಬೀದರ್ ತಹಶೀಲ್ದಾರು ಭಾಳ ಜವಾಬ್ದಾರಿ ಒಂದು ಹುದ್ದೆ ಇದೆ. ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲಾನೇ ಜಿಲ್ಲಾಧಿಕಾರಿ ಹೇಳಬೇಕು ಮಾಡಬೇಕು ಅಂತ ಏನು ಇರಲ್ಲ. ಕೆಳಗೆ ಇವರೆಲ್ಲ ಕೆಳಗಿನ ಅಧಿಕಾರಿಗಳು, AC, Bidar tahsildar, ಇದು SP ಅವ್ರ ಗಮನ ಕೂಡ ಹೋಗಿತ್ತು. ಸ್ವತಃ SP ಅವರೇ DC ಅವ್ರಿಗೆ ಹೇಳಿದ್ರು. DC ಅವ್ರು ಏನದಂದ್ರೆ ಬೀದರ್ ತಹಶೀಲ್ದಾರಿಗೆ ಹೇಳಿದ್ರು. ಬೀದರ್ ತಹಶೀಲ್ದಾರು ಕೆಳಗಿನ ಅಧಿಕಾರಿಗಳು ಹೇಳ್ತಾನೆಪ್ಪ, ತಲಾಟಿಗೆ ಇರ್ದಾರ ಅವ್ರು ಹೋಗಿ ಯಾವ ಕಬ್ಬಳಿಸ್ತಾನೋ ಲ್ಯಾಂಡ್ ಯಾರು ಕಬ್ಜಾ ಮಾಡ್ತಾನೋ ಅವ್ರು ಸರಿ ಹೋಗಿ ಚಾಯ್ ಪಾನಿ ಕುಡ್ಕೊಂಡು ಬರ್ತಾರಲ್ಲ ತಲಾಟಿಗೆ ಇರೋದವ್ರಿಗೆ, ಅವ್ರಿಗೆ ಹೇಳ್ತಾನೆ ಬೀದರ್ ತಹಶೀಲ್ದಾರ್. ಪಕ್ಕದಲ್ಲೇ ಇದೆ ಇಲ್ಲೇ. ಇವತ್ತಿನ ತನಕ ಹೋಗಿ ನಾ ತಹಶೀಲ್ದಾರ್ ನೋಡಲ್ಲ, ನಾ AC ನೋಡಲ್ಲ, AC ಅವನಿಗೆ ಏನು ಕೂನನೇ ಇಲ್ಲ. ಅವ ಎಲ್ಲಿ ಹೋಗ್ತಾನೋ ಏನು ಮಾಡ್ತಾನೋ ಪತ್ತ ಇಲ್ಲ. ಎಲ್ಲ ಏನದ ನಾವು ಬರಬೇಕು, ಜಿಲ್ಲಾಧಿಕಾರಿಗಳು ಹೇಳ್ಬೇಕು. ಇಂಥ ಪರಿಸ್ಥಿತಿ ಆ ಗ್ರಾಮಸ್ಥರದಾಗಿದೆ. ಹಾಗಾಗಿ ಇವತ್ತಿನ ದಿನ ನಾವು ಭಾಳ ಒಂದು ಮನವಿ ಜನರಿಗೆ ಸೇರಿಸ್ಬಿಟ್ಟು ಒಂದು ಮನವಿ ಕೊಡ್ಬೇಕಂತೇಳಿ ನಿರ್ಧಾರ ಮಾಡಿ ಇವತ್ತು ಮನವಿ ಕೊಟ್ಟಿದ್ದೀವಿ. ಆ ಮನವಿಯನ್ನು ಜಿಲ್ಲಾಡಳಿತ ಭಾಳ ಗಂಭೀರತೆಯಿಂದ ಪರಿಗಣನೆ ಮಾಡ್ಕೊಂಡು ಆ ಏನ ಪಾಣಿ ಪತ್ರಿಕೆದಲ್ಲಿ ಏನು ಬಂದಿದೆ ಅವನ ಹೆಸರು MA ಸಮಾಧ ಅಂತೇಳಿ, ಅದು ಕೂಡಲೇ ರದ್ದಾಗಬೇಕು. ಮತ್ತು ಅಲ್ಲಿ ಏನು ಒಂದು ಬಿಲ್ಡಿಂಗ್, ಹಳಿ ಬಿಲ್ಡಿಂಗ್ ಏನು ಅಲ್ಲಿ ಏನೋ ಮಾಡ್ಬೇಕಂತ ಹೊರಟಿದಾನವ, ಅದು ಅವನಿಗೆ ಪುನಃ ನಾವು ಆ ಮಸ್ಜಿದ್ ಮಾಡತ್ತಾನ ಅಂತ ಹೇಳಿದ್ರೆ ನಾವು ತಪ್ಪಾಗ್ತದ. ಬಟ್ ಅವ ಯಾವ ಉದ್ದೇಶಕ್ಕೆ ಅದು ಹಳಿ ಬಿಲ್ಡಿಂಗ್ ಪುರಾತನ ಇಲಾಖೆಗೆ ಸೇರಿನ ಬಿಲ್ಡಿಂಗನ್ನು ಕೆಡಕಿ ಅವನು ಏನೋ ಮಾಡ್ತಾ ಇದ್ದಾನೆ ಅಲ್ಲಿ. ಆದ್ರೆ ಅದು ಕೂಡಲೇ ಏನದಂದ್ರೆ ಅವನಿಗೆ ಅಲ್ಲಿ ಬರಲ್ದಪ್ಲೆ ಜಿಲ್ಲಾಡಳಿತ ಕಡಿವಾಣ ಹಾಕಬೇಕು ಮತ್ತು ಅವನ ಮ್ಯಾಗ FIR ಆಗಬೇಕು. ಹಾಕಿ ಅಲ್ಲಿ ಏನದ ಜನರಿಗೆ, ಆ ಎರಡೂ ಕಮ್ಯುನಿಟಿ ಜನರಿಗೆ ಅವ್ರ ಮ್ಯಾಗ ಏನು ಅನ್ಯಾಯ ಆಗಲ್ದಪ್ಲೆ ಜಿಲ್ಲಾಡಳಿತ ಭಾಳ ಈ ಕೇಸಿನಾಗ ಭಾಳ ಒಂದು ಎಚ್ಚರಿಕೆಯಲ್ಲಿಂದ ಇರ್ಬೇಕಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಯಾಕಂತಂದರೆ ಅವರು ಆ ವ್ಯಕ್ತಿಗಳು ಅವ್ರ ಹಿಂದೆ ಏನೋ ಯಾರಿದ್ದವ್ರು ನಮ್ಗೆ ಗುಣ ಇಲ್ಲ. ಆದ್ರೆ ಯಾಕ ಒಬ್ಬ ಏನು ಅವ ಊಬ್ದ್ರ ಹಾರ್ಕೊಂಡು ಹೋಗ್ತಾನವ, ಅಂಥ ವ್ಯಕ್ತಿ ಬಾರ್ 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 ಊರಿಗೆ ಬಂದು ಡಿಸ್ಟರ್ಬ್ ಮಾಡತ್ತಾನಂದ್ರೆ ಅವನ ಹಿಂದೆ ಬಹುಶಃ ಭಾಳ ದೊಡ್ಡ ಹಿಂದೆ ಲ್ಯಾಂಡ್ ಮಾಫಿಯಾಗಳು ಕೈವಾಡ ಕಾಣಿಸ್ತಾ ಇದೆ ಅಂತ ನಮ್ಗೆ ಕಾಣಿಸ್ತಾ ಇದೆ. ಹಾಗಾಗಿ ಇದು ಈ ಮನವಿ, ಇದು ಲಾಸ್ಟ್ ನಮ್ಮ ಮನವಿ ಅಂತ ಹೇಳಿ ಗ್ರಾಮಸ್ಥರ ವತಿಯಿಂದ ಇದು ಲಾಸ್ಟ್ ನಮ್ಮ ಮನವಿ. ಮುಂದಿನ ಹೋರಾಟನ ನಾವು ಮನವಿ ಕೊಡಕ್ಕೆ ಬರಲ್ಲ. ನಾವು ಜಿಲ್ಲಾ ಏನು ಇಲ್ಲಿ ಇನ್ಚಾರ್ಜ್ ಮಂತ್ರಿ ಇದ್ದಾರ ಅವರು, ಆ ಇನ್ಚಾರ್ಜ್ ಮಂತ್ರಿ ಜೊತೆನೆ ನಾವು ಏನು ನಾವು ಮನವಿ ಕೊಡೋದು, ಸಂಘರ್ಷ ಏನೇನು ಮಾಡಬೇಕು, ಅವ್ರ ಕಚೇರಿ ಎದುರುಗಡೆ ಕೂತ್ಕೊಂಡು ನಾವು ಭಾಳ ಉಗ್ರವಾಗಿ ಹೋರಾಟ ಮಾಡಕ್ಕೆ ನಾವು ರೆಡಿಯಾಗಿದ್ದೀವಿ ಅಂತೇಳಿ ಇವತ್ತಿನ ದಿನ ನಾವು ಮಾತಾಡ್ತೀವಿ.
ಈ ಎಲ್ಲ ಆಗ್ಲಕ್ಕೆ ಕಾರಣ ಯಾರು?
ಈಗ ಹೇಳಿದೇವಲ್ಲ ಸರ್, ನಮ್ಮ ಈಗ ಭೂಮಾಫಿಯಾ ಅಂತಂದರೆ ಬೀದರ್ ತಹಶೀಲ್ದಾರೇ ಕಾರಣ.
ಇದೆಲ್ಲ ಆಗಬೇಕಾದ್ರೆ ಈ ಬೀದರ್ ತಹಶೀಲ್ದಾರ್ ಬಂದಾಗಿಂದ ಹಿಡಿದು ಈಗ ನೋಡ್ತಾ ಇದೀವಿ ನಾವು. ಆಲ್ರೆಡಿ ತಹಶೀಲ್ದಾರ್ ಮನವಿ ಕೊಡ್ತಾ ಇದ್ದಾಗ ಏನು ನನ್ನ ಪುನಃ ಅಲ್ರಿ, ನನ್ನ ಗಮನಕ್ಕೆ ಇಲ್ಲ ಅಲ್ರಿ ಅಂತ, ಇಲ್ಲೇ ಪಕ್ಕದಲ್ಲಿದೆ, ನನ್ನ ಗಮನಕ್ಕಿಲ್ಲ ಅಂದಾಗ ಜಿಲ್ಲಾಧಿಕಾರಿಗಳು ನಮ್ಮ ಎದುರುಗಡೆನೆ ಫೋನ್ ಮಾಡಿ ಅವನಿಗೆ ಗಮನಕ್ಕೆ ತಂದರೂ ಕೂಡ ನನಗೆ ಪುನಃ ಇಲ್ರಿ ಅಂತ ನಾವ ಅಂದ್ರೆ ಯಾವ ಊರು ಅಂಬದೇ ಪುನಃ ಇಲ್ಲ ಅವನಿಗೆ. ಅಂತ ತಹಶೀಲ್ದಾರ್ಗ ಇಲ್ಲಿ ನಮ್ದು ಯಾರು ಪಾಪ ಇನ್ಚಾರ್ಜ್ ಮಂತ್ರಿಗಳು, ನಮ್ಮ ಇನ್ಚಾರ್ಜ್ ಮಂತ್ರಿ ನಮ್ಮ ಯಾರು ಪೌರಾಡಳಿತ ಸಚಿವರು ರಹೀಮ್ ಖಾನ್ ಅವರು ಅಂತ ತಹಶೀಲ್ದಾರ್ಗೆ ಇಟ್ಕೊಂಡು ಕುಂತಾರ. ಈಗ ಇಂಥ ತಹಶೀಲ್ದಾರ್ಗಳಿಂದ ಅವ್ರಿಗೆ ಪಾಪ ಏನೇನೋ ಅನುಕೂಲ ಆಗ್ಲತ್ತಿರ್ಬೇಕು, ಜನರಿಗೆ ಕಷ್ಟ ಕೊಡೋದು ಅವ್ರು ಅನುಕೂಲ ಮಾಡ್ಕೋತಾರೆ. ಇದು ಸರ್ಕಾರದಲ್ಲಿ ಇವು ಈ ಥರ ಇರಬಾರ್ದು. ನಮ್ಮ ಪತ್ರಿಕೆದಾಗ ಏನದಂದ್ರೆ ಅಂತಂದ್ರೆ
ಮತ್ತು ಕಬೀರವಾಡಿ ಗ್ರಾಮಕ್ಕೆ ಸಂಬಂಧಪಟ್ಟಂತಹ 1954-55ನೇ ಸಾಲಿನ ಖಾಸಗಿ ಪ್ರಾಣಿಯಲ್ಲಿ ಒಬ್ಬ ವ್ಯಕ್ತಿ MA Samad ಅಂತ ಹೇಳಿ ಒಂದು ಏನು ತಲಾಟಿ ಗಿರಿದವರ ಒಂದು ಫೇಕ್ ಒಂದು ರಿಪೋರ್ಟ್ ಮಾಡಿಕೊಂಡು ಒಂದು ಪಾಣಿ ಕ್ರಿಯೇಟ್ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಊರಾಗ ಏನು ಸುಮಾರು 100 ವರ್ಷದ ಮನೆಗಳಿದೆ. ಆ ಮನೆಗಳು ಇರ್ತಕ್ಕಂಥ ಎಲ್ಲ ನಮ್ಮ ದಲಿತ ಸಮಾಜದ ಮನೆಗಳಿದೆ. ಅಲ್ಲಿ ಬೇರೆ ಜಾತಿ ಜನಾಂಗ ಇಲ್ಲ. ಅವನು ಒಂದು ರಿಯಲ್ ಎಸ್ಟೇಟು, ಅವನು ಭೂ ಕಬಳಿಗಾರ ಅಂತ ವ್ಯಕ್ತಿ ಇದ್ದಾನೆ. ಅವನು ಒಂದು ದುಡ್ಡು ಖರ್ಚು ಮಾಡ್ಕೊಂಡು ತಹಸೀಲ್ ಆಫೀಸ್ ಇಲಾಖೆಯಲ್ಲಿ ಒಂದು ಪಾಣಿ ಮಾಡಿಕೊಂಡು ಅವನು ಪಾಣಿ ತಂದು ಅಲ್ಲಿ ಇರ್ತಕ್ಕಂಥ ಜನರಿಗೆ ಒಂದು ದಬ್ಬಾಳಿಕೆ ಮಾಡಿ ಅವ್ರಿಗೆ ಹರಾಸ್ಮೆಂಟ್ ಮಾಡ್ತಾಯಿದ್ದಾನೆ. ಅದು ಆ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಬೀದರ್ ಜಿಲ್ಲಾ ಕಚೇರಿ ಮುಂದೆ ನಾವು ಒಂದು ಪ್ರತಿಭಟನೆ ಮುಖಾಂತರ ನಮ್ಮ ಮನೆ ಜಿಲ್ಲಾಧಿಕಾರಿ ಮನವಿ ಕೊಟ್ಟಿದ್ದೆವು. ಈ ಮನವಿ ಪತ್ರ ಕೂಡ ಉದ್ದೇಶ ಏನಂದ್ರೆ, ಎಲ್ಲೆಲ್ಲಿ ಸರ್ಕಾರದ ಲ್ಯಾಂಡ್ ಇದೆ ಬೀದರ್ ಜಿಲ್ಲೆದಲ್ಲಿ ಇಂಥ ಭೂ ಕಬಳಿಗಾರರು ಭಾಳ ಹೆಚ್ಚಾಗ್ಯಾರ. ಅವ್ರ ಮೇಲೆ ಯಾವುದೋ ಒಂದು ಶಿಸ್ತು ಕ್ರಮ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ತಗೋತಲ್ಲ ಹಾಗೂ ಜಿಲ್ಲಾಧಿಕಾರಿ ತಗೋತಲ್ಲ. ಇಂಥ ಲ್ಯಾಂಡ್ ಮಾಫಿಯಾದವರಿಗೆ ಈ ಜಿಲ್ಲಾಡಳಿತ ಕುಮ್ಮಕ್ಕು ಕೊಡ್ತಾ ನಮಗೊಂದು ಒಂದು ಅನುಮಾನ ಹುಟ್ಟಿದೆ. ಹೀಗಾಗಿ ಇಂಥವ್ರ ಮೇಲೆ ನಮ್ಗೆ ಯಾವುದೇ ಒಂದು ಇದಿಲ್ಲ, ನಂಬಿಕೆ ಇಲ್ಲ ಜಿಲ್ಲಾಡಳಿತ ಮೇಲೆ. ಒಂದು ವೇಳೆ ಈಗ ಪ್ರತಿಭಟನೆ ಮುಖಾಂತರ ಮನೆ ಜಿಲ್ಲಾಧಿಕಾರಿಗಳು ನಾವು ಭೇಟಿ ಮಾಡಿದಾಗ ಜಿಲ್ಲಾಧಿಕಾರಿಗಳು ಏನೋ ಬೇರೆ ತಾಲೂಕಿಗೆ ಅವರು ಪ್ರವಾಸ ಮಾಡಿದ್ದಾರೆ, ಹಾಗಾಗಿ ಅವರು ಸಮ್ಮುಖದೇ ಇರಲಿಲ್ಲ. ಅವ್ರ ಪರವಾಗಿ ನಮ್ಮ ಯೋಜನಾಧಿಕಾರಿಗಳು PD ಸಾಹೇಬರು ಬಂದು ನಮ್ಮ ಮನವಿ ಪತ್ರ ಸ್ವೀಕರಿಸಿದ್ದಾರೆ. ಹಾಗಾಗಿ ಈ ಗಂಭೀರತೆಯನ್ನು ಸುಮಾರು ಒಂದು ವಾರ ಒಳಗೆ ಅದರ ಪರಿಗಣಿಸದೆ ನಮ್ಗೆ ಸ್ಪಾಟಿಗೆ ಬಂದು ನಮ್ಮ ನ್ಯಾಯ ಕೊಡಿಲ್ಲ ಅಂದ್ರೆ ಇದೇ ಬರ್ತಕ್ಕಂಥ ಮಾನದಲ್ಲಿ ನಮ್ಮ ಜಿಲ್ಲಾ ಸಚಿವರ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಮುಖಾಂತರ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ನಾನು ಸಮಸ್ತ ಬೀದರ್ ಜಿಲ್ಲಾ ದಲಿತ ಸಂಘಟನೆ ಪರವಾಗಿ ನಾನು ಆಗ್ರಹಿಸ್ತೀನಿ. ನನ್ನ ಹೆಸರು ಅಭಿ ಕಳೆ ಅಂತ, ಡಾಕ್ಟರ್ ಬಾಬು ಜಗಜೀವನ್ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷನಾಗಿ.
ಸರ್, ಈಗ ಅಲ್ಲಿ 100 ವರ್ಷ ಇತ್ತು ಅಂತ ಹೇಳ್ತಾರೆ. ಮೊದಲು ಟ್ಯಾಕ್ಸ್ ಅದು ಏನ್ ಕಟ್ತಾ ಇಲ್ಲ ಅವರು ಜನರು?
ಸರ್, ಟ್ಯಾಕ್ಸ್ ಕಟ್ಟಿದ್ದಾರೆ ಸರ್.
ಅವ್ರದ್ದು ಕಟ್ಟಿಲ್ಲ, ಕಟ್ಟಿದ್ದೇನೋ ಸಬೂತ್ ಒಟ್ಟು ಇರ್ಲಕ್ಕಾಗದೆ ಹೆಂಗಾಗ್ತದೆ?
ಸರ್, ಸುಮಾರು 100 ವರ್ಷದ ಮನೆ ಇದೆ. ಅಲ್ಲಿ ಸರ್ಕಾರದ ವಸತಿ ಕೊಟ್ಟಿದ್ದಾರೆ, ಮನೆಗಳು ಕೊಟ್ಟಿದ್ದಾರೆ. ಅವ್ರ ಬಳಿ ಖಾತಾ ಇದೆ, ಅವ್ರ ಬಳಿ ಎಲ್ಲ ಟ್ಯಾಕ್ಸ್ ಇದೆ, ಎಲ್ಲ ಜನರು ವಾಸ ಮಾಡ್ತಿದ್ದಾರೆ. ಅವು ಬರ್ತಕ್ಕಂಥ ಮನುಷ್ಯ ಆ ಊರ್ದವನಲ್ಲ, ಅವ ಬೀದರ್ದವನು.
ಎಲ್ಲ ಟ್ಯಾಕ್ಸ್ ಇದ್ಮೇಲೆ ಎಲ್ಲ ಸಬ್ಮಿಟ್ ಮಾಡಿ ಕೇಸ್ ಮಾಡ್ರಲ್ಲ, ಪೊಲೀಸರು ಕೇಸ್ ಮಾಡಿ.
ಎಲ್ಲ ಮಾಡಿದ್ರೆ ಸರ್. ಇದು ಏನಿಲ್ಲ ಸರ್, ಇವ್ರು ಭೂ ಮಾಫಿಯಾದವ್ರದ್ದು ಪ್ಲಾನ್ ಸರ್. ಯಾವುದೋ ಹಳೆ ವರದಿ ಮಾಡ್ಕೊಂಡ್ಬಂದು ಪಾಣಿ ರೆಡಿ ಮಾಡ್ಕೊಂಡು ಅಲ್ಲಿರ್ತಕ್ಕಂಥ ಗರ್ಭ ದಬ್ಬಳಿಕೆ ಮಾಡಬೇಕು, ರಿಯಲ್ ಎಸ್ಟೇಟ್ ಮಾಡ್ಬೇಕಂಬ ಉದ್ದೇಶ ಸರ್.
7 ವರ್ಷ ಎಲ್ಲಿ ಬದುಕ್ತಾರೋದು ಅವ್ರ ಹೆಸರಿಗೆ ಆಗ್ಬೇಕು ಆಕ್ಚುಲಿ ಸರ್ಕಾರ ಕಾನೂನು ಪ್ರಕಾರ.
ಸರ್, ನಾವು ಮಾಡಿದ್ರೆ ಸರ್ ಸರ್ಕಾರ ಸರ್ ಆ ಸರ್ವೆ ನಂಬರ್ ಸಿಂಪಲ್ ಆಗಿ ಸರ್ವೆ ನಂಬರ್ನಲ್ಲಿ
ಈಗ ಅವ್ರು 100 ವರ್ಷದಿಂದ ಹತ್ತೇನ್ ಸುದ್ದಿ ಮಕ್ಕಳು ಮೊಮ್ಮಕ್ಕಳು ಕಾಣಿದ್ರು. 1000 ವರ್ಷ ಸರ್.
ಸಿಂಪಲ್ಗೆರೆ ಸರ್ವೆ ನಂಬರ್ 99 ಸರ್, 99 ಎಕರೆ ಭೂಮಿ ಸರ್ಕಾರ ಭೂಮಿ, ಸರ್ಕಾರ ಜನರು ಉಳುಮೆಗೆ ಕೊಟ್ಟಿದೆ. ಅಲ್ಲಿ ಸರ್ಕಾರ ಮನೆ ಬಂದಿದೆ, ಸರ್ಕಾರ ಜನರು ವಾಸಿಸ್ತಿದ್ದಾರೆ ಅಲ್ಲಿ. ಅವ್ರು ಯಾರೋ ಭೂ ಕಬಳಿಗಾರರು ತಹಸೀಲ್ನಲ್ಲಿ ಬ್ರೋಕರಿ ಮಾಡ್ಕೊಂಡು ದುಡ್ಡು ಕೊಟ್ಟು ಇದಕ್ಕೆಲ್ಲ ಹೊಣೆಗಾರ ಬೀದರ್ ತಹಸೀಲ್ದಾರರು, ಜಿಲ್ಲಾ ಆಡಳಿತಾನೆ ಇದಕ್ಕೆಲ್ಲ ಹೊಣೆಗಾರರು.
ಹೊಣೆಗಾರಿಕೆ ಜಿಲ್ಲಾಡಳಿತನ? ಅಥವಾ ಜಿಲ್ಲಾಡಳಿತ?
ಒಂದು ವೇಳೆ ಇವಾಗ ರದ್ದು ಮಾಡಿಲ್ಲ, ಅದು ಕನ್ಸೆಷನ್ ಕಂಟಿನ್ಯೂ ಮಾಡಿದ್ರೆ ಅಲ್ಲಿ ಆಯ್ತಕರ ಘಟನೆ ಏನು ಅದು ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಜಿಲ್ಲಾಧಿಕಾರಿ ಹೊಣೆಗಾರ ಅಂತ ನಾ ಇವತ್ತು ನಾನು ಹೇಳ್ತೀನಿ.
ಇದೇ ತರ ಹಲವಾರಲ್ಲಿ
ಮತ್ತೆ ಅವ ಬಂದಂದ್ರ ಪೇಟ್ ತಿಂತಾರ ನೋಡಿ.
ಇದೇ ಒಂದು ವಿಷಯ ಸರಿ, ಇನ್ನೂ ಅಷ್ಟು ಬಹಳಷ್ಟು ಸಮಸ್ಯೆ ಅವ ಅದ್ರ
ಸರ್, ಇವಾಗ ಬೀದರ್ ಜಿಲ್ಲೆದಲ್ಲಿ ಎಲ್ಲಾ ಕಡೆ ರಿಯಲ್ ಎಸ್ಟೇಟ್ ಮಾಫಿಯಾ ಹೆಚ್ಚಾಗಿದೆ ಸರ್. ಯಾರೋ ಅದು ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಕ್ರಮ ಆದ್ರೆ ಇಂಥ ಯಾರು ಕೆಲಸ ಇಂಥ ಗಡಿ ಇದ್ರೆ ಇಂಥ ತಲೆ ಮಾಡಲ್ಲ.
ಅವರು ಮಾಡ್ತಾ ಇದ್ದಾರೆ ಏನು ಬೀದರ್?
ಸರ್, ಈಗ ತಹಸೀಲ್ದಾರ್ ಪಾಣಿ ಇದ್ದಾರೆ ಯಾರಿಗಿದೆ. ಸೊ ಹಾಗಾಗಿ ನಾವೇನ್ ಮಾಡಬೇಕು, ಸರ್ ಗಮನ ತಂದಿದ್ದೀವಿ. ಇವಾಗ ಮುಂದಿನ ವಾರ ಒಳ ಇದೇ ಬರ್ತಕ್ಕಂಥ ದಿನ ಶೇಷ ನಡೆದ ಇವಾಗ ಸಾಹೇಬರು ಮಿನಿಸ್ಟರ್ ಬೀದರ್ ಶಿಕ್ಷಣ ಮುಂದೇನು ಅಂತಕ್ಕಂಥ ಖುಷಿ ಸರ್.
जो भू गणना कर रहे हैं, कुछ हम है 99 एकड़ का ज़मीन जो है गवर्नमेंट है, गवर्नमेंट लैंड है। जब हम लोग मैं ही उधर के मम्मा हूँ, हुआ बोले था हमारे डैडी इधर इंतकाल हो गया। उसके बाद उसका पानी में नहीं नाम, 9 एकड़ 1 गुंठे के पानी में नाम ऐसो है। ये सब लैंड माफिया का काम है। इसको हमारे बीदर के डीसी और तहसीलदार साहब और हमारे जो भी इंचार्ज होते हैं और ये हमारे जो इंचार्ज है, 10 बार हम लोग कंप्लेंट देने के बाद भी हमारे एक्शन नहीं लिए उनके ऊपर कुछ भी। उन्होंने डेली आके उधर साफ सफाई करना, लोगों को डराना करना, धमकी डालना, ये काम हो रहे। इसलिए हम जिला प्रशासन को अब हम मनवी दिए हैं, आगे जो एक्शन लेते हैं उन्होंने उसके ऊपर हम अटल रहेंगे। जयशील मित्रे, मीरागंज ग्राम।
ಸಾಬ್ರಿ, ನಮಗ ಏನದ ನಮ್ಗೆ ನಿಂದ್ರು ಕೂಡ ಹೊಂಟಾನ. ಒಂದ್ ಜಾಗನೇ ಬೇಡ, ಎತ್ತಿ ಬಿಡಿಸ್ತಾನ. ಎಡ್ಡೆ ಹೋಗುದ ನಮ್ಮ ಮಾತು ಅದಕ್ಕೆ ಬಿಟ್ಟು ಏನೂ ಇಲ್ಲ. ಮುದುಕಾಗಿರೋ ಅವ ಖೂನ ಇಲ್ಲ.
ಊರು ನಮ್ದು, ಜಾಗ ನಮ್ಮದು.
ಊರ ನಮ್ಮದು, ಜಾಗ ನಮ್ಮದು. ಅವ ಬಂದು ಮಾಡತಾನ ಹಿಂಗೆ. ನಾವು ನೀವು ಮಾಡೇ ಕೂಡಲೇ ನೋಡ್ರಿ, ನೀವು ಬಂದು ಹೇಳ್ಬೇಕು. ಚಟ್ಟ AC ಬರ್ಬೇಕು, DC ಬರ್ಬೇಕು, ಎಲ್ಲರೂ ಬರ್ಬೇಕು, ಬಂದು ಹೇಳ್ಬೇಕು. ಮುದುಕಾಗಿರೋ ಊರಾಗ ಎರಡು ಮೂರು ತರಿಯಾಗ ಹೋಗ್ಯಾವ, ಅದ್ರ ನಾವು ಒಬ್ಬಕ್ಕೆ ಚಕಸಿದೆ.
ಎಷ್ಟು ವರ್ಷ ಇದ್ರಲ್ಲಿ?
ಅದೆಲ್ಲ ನಮ್ಮ ಕಬ್ಜ ಆಗ್ಯದ ಸಾವಿರ ಎಲ್ಲರೂ ಮಾಡಿದ ಸರ್ಕಾರ ಕೊಟ್ಟಂತ ಜಾಗ ನಮ್ಗೆ. ಅವ ಬಂದು ಲಕ್ಷ ಬೇಕಲ್ಲ.
ಸರ್ಕಾರ ಕೊಟ್ಟಿನ ಪೇಪರ್ ನಿಮ್ಮಲ್ಲಿ? ಸರ್ಕಾರ ಕೊಟ್ಟಿನ ಪೇಪರ್?
ಆಲ್ರೆಡಿ ಹೆಸರದ ನಮ್ಮ ಗಂಡಂದು ಹನುಮಂತದ ಅವ್ನಿಗೆ ಹೆಸರು ಹೇಳನು, ಇವತ್ತ ಹಿರುಗೋಳ ಹೆಸರು ಹೇಳನು. ಪಾಪ ಬಂದು ಲೋಟಿಸಿ ಕೊಡತ್ತಾನವ, ಯಾಕೆ ಕೊಡತ್ತಾನ ಲೋಟಿಸಿ? ಅವ ಬಳಿ ನಾನು ಹೊಂಟಾನ. ನಮ್ಮ ಒಳಗೆ ದಮ್ಮಿಲ್ಲ ಕೊಡ್ತಾರ ಸಾವಿರ ಬಂದು ಕೊಡ್ಬೇಕು. ಚಳಿ ಹೊಟ್ಟು ಜೀವನ ಕೊಡ್ತಾ ಇಲ್ಲ. ಸತ್ತ ಸತ್ತ ಬರ ಬರ ಇಲ್ಲ, ನಾವು ಮಾಡ್ಕೊಡಲ್ಲ.